Guruji, ಮೊದಲಿಗೆ ನಮ್ಮ ಕಾರ್ಯಕ್ರಮವನ್ನು ಒಂದೊಳ್ಳೆ ಸುಭಾಷಿತದೊಂದಿಗೆ ಶುರು ಮಾಡೋಣ.
ಖಂಡಿತಮ್ಮ. ಇವತ್ತಿನ ಸುಭಾಷಿತ ಈ ಪ್ರಕಾರವಾಗಿ ಇದೆ. ಶ್ವಃ ಕಾರ್ಯಮದ್ಯ ಕುರ್ವೀತ ಪೂರ್ವಾಹ್ನೇ ಚಾಪರಾಹ್ನಿಕಂ ನಹಿ ಪ್ರತೀಕ್ಷತೆ ಮೃತ್ಯುಃ ಕೃತಮಸ್ಯ ನವಾಕೃತಂ. ಏನು ಈ ಸುಭಾಷಿತದ ಅರ್ಥ ಅಂತಂದರೆ, ಜೀವನದಲ್ಲಿ ಅರ್ಜೆನ್ಸಿ ಬಗ್ಗೆ ನಮಗೆ ತಿಳಿಸ್ಕೊಡ್ತಾ ಇದೆ. ಎಲ್ಲ ಕೆಲಸಗಳನ್ನು ನಾವು ತುಂಬ ಬೇಗ ಬೇಗ ಮಾಡ್ಕೊಂಡು ಹೋಗಬೇಕು, ತುಂಬ ಫಾಸ್ಟಾಗಿ ಮಾಡಬೇಕು ಅಂತ. ಅದಕ್ಕೆ ಉದಾಹರಣೆ ಏನು ಕೊಡ್ತಾ ಇದ್ದಾರೆ ಅಂದರೆ, ಶ್ವಃಕಾರ್ಯ ಮಧ್ಯ ಕುರ್ವೀತ, ನಾಳೆ ಮಾಡೋ ಕೆಲಸವನ್ನು ಇವತ್ತೇ ಮಾಡು ಅಂತ ಹೇಳ್ತಾ ಇದ್ದಾರೆ. ಅದು ಅಲ್ಲಿಗೆ ನಿಲ್ಲಿಸೋದಿಲ್ಲ, ಇನ್ನು ಮುಂದಕ್ಕೆ ಹೋಗ್ಬಿಟ್ಟು ಇನ್ನೊಂದು ಹೆಜ್ಜೆ ಹೇಳ್ತಾರೆ. ಪೂರ್ವಾಹ್ನೇ ಚಾಪರಾಹ್ನಿಕಂ, ಮಧ್ಯಾಹ್ನ ಮಾಡೋ ಕೆಲಸ ಅನ್ನೋದಿದ್ರೆ ಬೆಳಿಗ್ಗೆನೇ ಮಾಡಿಬಿಡೋದನ್ನ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಇಷ್ಟೊಂದು ಅರ್ಜೆನ್ಸಿ? ಟೈಮ್ ಇರುತ್ತಲ್ಲ, ಆಯಾ ಟೈಮಲ್ಲಿ ಮಾಡಿಕೊಟ್ರೆ ಆಗುತ್ತೆ, ನಾಳೆ ಮಾಡಿದ್ರೆ ಆಗುತ್ತೆ, ನಾಡಿದ್ದು ಮಾಡಿದ್ರೆ ಆಗುತ್ತೆ. ಹೇಗಿದ್ದರೂ ನಮಗೆ ಪ್ರೋಕ್ರಾಸ್ಟಿನೇಷನ್ ಅನ್ನೋದು ನಮಗೆ ಭಾರತೀಯರಿಗೆ ಒಗ್ಗು ಹೋಗಿರತಕ್ಕಂಥ ಒಂದು ಮನಸ್ಥಿತಿ ಆಗಿರುತ್ತೆ, ಹಾಗೆ ಮಾಡ್ಬೋದಲ್ಲ ಅಂತ ಅನಿಸುತ್ತೆ ನಮಗೆ. ಇಲ್ಲಿ ಒಂದು ತುಂಬ ಮಾರ್ಮಿಕವಾಗಿರತಕ್ಕಂಥ ವಿಷಯವನ್ನು ಎರಡನೇ ಇದರಲ್ಲಿ ಸಾಲಿನಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ ನಮಗೆ. ನಹಿ ಪ್ರತೀಕ್ಷತೆ ಮೃತ್ಯು ಕೃತಮಸ್ಯ ನವಾಕೃತಂ ಅಂತ ಹೇಳ್ತಾರೆ. ನೀನು ಕೆಲಸ ಮಾಡಿದೀಯಾ ಮಾಡಿಲ್ವಾ, ಜವಾಬ್ದಾರಿಗಳನ್ನು ಮುಗಿಸಿದೆಯಾ ಮುಗಿಸಿಲ್ವಾ, ನಿನ್ನ ಆಸೆಗಳನ್ನು ಈಡೇರಿಸ್ಕೊಂಡಿದ್ಯಾ ಈಡೇರಿಸ್ಕೊಂಡಿಲ್ವಾ, ಕನಸುಗಳನ್ನು ಸಾಕಾರ ಮಾಡ್ಕೊಂಡಿದ್ಯಾ ಮಾಡ್ಕೊಂಡಿಲ್ವಾ, ಇದು ಯಾವುದಕ್ಕೂ ಸಹ ಮೃತ್ಯು ಕಾಯೋದಿಲ್ಲ. ಬರಬೇಕಾದ ಟೈಮಿಗೆ ಬಂದು ಬಿಡ್ತಾನೆ ಆ ಮೃತ್ಯುನಾಯಕ ಅನ್ನತಕ್ಕಂಥವನು ಬಂದೇ ಬಿಡ್ತಾನೆ. ಆವಾಗ ನೀನು ಇನ್ನೇನು ಕಾರಣ ಹೇಳೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾರಿಗಾದ್ರೂ ಗೊತ್ತಾ ನನಗೆ ಯಾವತ್ತು ಮೃತ್ಯು ಬರುತ್ತೆ, ನಾನು ಯಾವತ್ತು ಇಹಲೋಕವನ್ನು ಬಿಟ್ಟು ಹೋಗ್ತೀನಿ ಅಂತ? ಯಾರಿಗೂ ಗೊತ್ತಿಲ್ಲ ಅಲ್ವಾ?
ಹೌದು.
ಹಾಗಾಗಿ ಈ ಒಂದು sense of urgency, sense of purposefulness ಇರಬೇಕು ಲೈಫ್ನಲ್ಲಿ ಅಂತ ಈ ಒಂದು ಸುಭಾಷಿತದಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಆದಷ್ಟು ಬೇಗ ಬೇಗ ಕೆಲಸಗಳನ್ನು ಮಾಡ್ಕೋಬೇಕು. ಮಾಡಿದ್ರೆ ನಮ್ಮ ಕೆಲಸಗಳು ಶಾಶ್ವತವಾಗಿ ಉಳಿಯುತ್ತೆ. ನಾವಿರ್ತೀವೋ ಬಿಡು ಇರೋದಿಲ್ವೋ, ನಮ್ಮ ಕೆಲಸ ಮಾತ್ರ ನಿರಂತರವಾಗಿರುತ್ತೆ ಅಂತ. ಈ ಥರ ಕೆಲವರಿಗೆ ಒಂದು ಮುನ್ಸೂಚನೆ ಇರುತ್ತೆ ಜೀವನದಲ್ಲಿ, ಮೃತ್ಯು ಯಾವಾಗ ಬೇಕಾದರೂ ಬರ್ಬೋದು ಅಂತ.
ಹ್ಮ್.
ಉದಾಹರಣೆಗೆ ಹೇಳಬೇಕು ಅಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಇವತ್ತೊಬ್ಬ ಮ ಮನುಷ್ಯನಾಗಿ ಹುಟ್ಟಿ ಒಬ್ಬ ಎಲ್ಲರ ಮನೆಯ ಮಗನಾಗಿ ಬೆಳೆದು ಆಮೇಲೆ ದೇವಮಾನವನಾದರು ಅಂತಂದರೆ ನಮಗೆ ಅರ್ಥ ಆಗುತ್ತೆ ನೋಡಿ.
ಹೌದು. ಹ್ಮ್.
ಅವರಿದ್ದಷ್ಟು ಕಾಲ ಅವ್ರು ಮಾಡಿದಂಥ ಕೆಲಸಗಳು ಯಾವುದೂ ಗೊತ್ತಾಗಲಿಲ್ಲ ನಮಗೆ.
ಹ್ಮ್.
ಎಷ್ಟೆಷ್ಟೆಲ್ಲ ಸೇವೆಗಳು ಮಾಡಿದ್ರು, ಎಷ್ಟೆಷ್ಟೆಲ್ಲ ಒಂದು ಸಹಾಯಗಳನ್ನು, ಅಗೋಚರವಾದಂಥ ಸಹಾಯಗಳನ್ನು ಮಾಡಿದ್ರು, ಅದೆಲ್ಲ ಯಾವಾಗ ಬಯಲಿಗೆ ಬಂತು ಅಂತಂದರೆ ಅವ್ರು ಇಹಲೋಕವನ್ನು ಬಿಟ್ಟ ನಂತರನೇ ಬಂದಿದ್ದು.
ಹೌದು. ಹ್ಮ್. ಹ್ಮ್.
ಅಂದರೆ ಆ ಮನುಷ್ಯನಿಗೆ ಎಷ್ಟರ ಮಟ್ಟಿಗೆ ಅರಿವಿತ್ತು, ಒಂದು ಸೆನ್ಸ್ ಆಫ್ ಪರ್ಪಸ್ಫುಲ್ನೆಸ್ ಇತ್ತು ಲೈಫ್ನಲ್ಲಿ ಅನ್ನೋದು ನಮ್ಗೆ ಗೊತ್ತಾಗುತ್ತೆ ನಮಗೆ.
ಹ್ಮ್.
ಹಾಗಾಗಿ ವೀಕ್ಷಕರೇ, ಆ ಪರ್ಪಸ್ಫುಲ್ನೆಸ್ನ ಲೈಫ್ನಲ್ಲಿ ನಾವೊಂದು ಸದಾಕಾಲ ರೂಢಿಯನ್ನು ಮಾಡ್ಕೋಬೇಕಾಗುತ್ತೆ, ಸೆನ್ಸ್ ಆಫ್ ಅರ್ಜೆನ್ಸಿಯನ್ನು ರೂಢಿ ಮಾಡ್ಕೋಬೇಕಾಗತ್ತೆ. ನಿಧಾನವೇ ಪ್ರಧಾನ ಅಂತ ಹೇಳೋದಕ್ಕೆ ಚೆನ್ನಾಗಿರುತ್ತೆ, ಎಲ್ಲ ಕೆಲಸದಲ್ಲೂ ಎಲ್ಲ ಹಂತದಲ್ಲೂ ಅಲ್ಲ.
ಹ್ಮ್.
ಕೆಲಸಗಳನ್ನು ಮಾಡೋ ವಿಷಯಗಳಲ್ಲಿ, ಯಾರಾದರೂ ದಾನ ಕೊಡೋ ವಿಷಯದಲ್ಲಿ, ವಿದ್ಯೆಯನ್ನು ಕಲಿಯೋ ವಿಷಯದಲ್ಲಿ, ಕನಸುಗಳನ್ನು ಈಡೇರಿಸ್ಕೊಳ್ಳೋ ವಿಷಯದಲ್ಲಿ ಯಾವತ್ತೂ ಅಷ್ಟೇ ನಮಗೆ ಸೆನ್ಸ್ ಆಫ್ ಅರ್ಜೆನ್ಸಿ ಇರಬೇಕು. ಹಾಗಾಗಿ ಶ್ವಃಕಾರ್ಯ ಮಧ್ಯ ಕುರ್ವೀತ ಪೂರ್ವಾಹ್ನೇ ಚಾಪರಾಹ್ನಿಕಂ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ.